ರಾಜ್ಯ ಬಿಜೆಪಿಯಲ್ಲಿ ಏನಾಗ್ತಾ ಇದೆ? ಎಲ್ಲರೆದುರೇ ಕೇಂದ್ರ ಸಚಿವ V Somanna ಅವರು ರಾಜ್ಯಾಧ್ಯಕ್ಷ BY Vijayendra ಅವರಿಗೆ ಪಾಠ ಮಾಡಿದ್ದಾರೆ.
ಆ ಐದು ಸ್ಥಾನಗಳ ಜೊತೆಯಲ್ಲಿ ದಾವಣಗೆರೆಯನ್ನು ಕೂಡ ನಾವು ಕಳ್ಕೊಂಡಿದ್ದೇವೆ. ನಾನು ರಾಜ್ಯಾಧ್ಯಕ್ಷರು, ಯುವಕರಿದ್ದೀರಿ, ಏನಿದೆ ಯಾರು ಏನು ಅನ್ನೋದಕ್ಕಿಂತ ಬಿಟ್ಟು ಯಾರು ಕೆಲಸಕ್ಕೆ ಮಾಡ್ತಾರೋ, ಯಾರು ಪಾರ್ಟಿಗೋಸ್ಕರ ಇರ್ತಾರೋ, ಯಾರು ಯಾವ ರೀತಿ ನಡ್ಕೊಳ್ತಾರೋ ಅನ್ನೋದನ್ನ ಇನ್ನು ಮುಂದಾದ್ರೂ ಸ್ವಲ್ಪ ಕಠಿಣವಾದ ಕ್ರಮವನ್ನ ನೀವು ತೆಗೆದುಕೊಳ್ಳದೆ ಹೋದ್ರೆ ಯಾರೋ ಮಾಡಿದ ಪಾಪಕ್ಕೆ ಯಾರನ್ನೋ ಗುರಿ ಮಾಡ್ತಕ್ಕಂಥದಕ್ಕೆ ಅವಕಾಶವನ್ನು ಕೊಡಬೇಡಿ.
ಸೋಮಣ್ಣ ಅವರೇ ದಿಢೀರಾಗಿ ಅವರಷ್ಟಕ್ಕೆ ಇದನ್ನು ಹೇಳಿದ್ರ ಅಥವಾ ಅವರಿಗೆ ಇದನ್ನ ಹೇಳುವಂತಹ ಸೂಚನೆ ಬೇರೆ ಎಲ್ಲಿಂದಾದ್ರೂ ಬಂದಿತ್ತ? ದಾವಣಗೆರೆ ಫಲಿತಾಂಶ ಬಿಜೆಪಿಯಲ್ಲಿ ತಳಮಳ ತಂದಿರುವಂತಹ ಹಿನ್ನೆಲೆ ಏನು? ಸೋಮಣ್ಣ ಅವರನ್ನೇ BJP ವರಿಷ್ಠರು ಕೇಂದ್ರ ಸಚಿವರಾಗಿಸಿದ್ದು ನಿರ್ದಿಷ್ಟ ಉದ್ದೇಶವನ್ನ ಇಟ್ಕೊಂಡೇನಾ? ರಾಜ್ಯ ಬಿಜೆಪಿಯಲ್ಲಿ ಮತ್ತೆ ಯಡಿಯೂರಪ್ಪ ವಿರುದ್ಧ ವಾರ್ ಶುರುವಾಗಿದೆಯಾ? ಈ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ ಬೆಂಬಲಿಸಿ. ನಿಮ್ಮ ಈ ಸಹಕಾರ ನಮ್ಮ ಕಾರ್ಯಕ್ರಮಗಳನ್ನ ಇನ್ನಷ್ಟು ಜನ ನೋಡೋ ಹಾಗೆ ಮಾಡುವಲ್ಲಿ ಬಹಳ ಸಹಕಾರಿಯಾಗತ್ತೆ. ಈಗ ವಿಷಯಕ್ಕೆ ಬರೋಣ. ರಾಜ್ಯದಲ್ಲಿ ಆಡಳಿತ ನಡೆಸ್ತಾ ಇರುವಂತಹ ಕಾಂಗ್ರೆಸ್ ಟೆನ್ಷನ್ನಲ್ಲಿದೆ. ಸರ್ಕಾರ ಇದ್ದೂ ಕೂಡ, ಗ್ಯಾರಂಟಿಗಳನ್ನ ಕೊಟ್ಟು ಕೂಡ ಎರಡಂಕಿ ಎಂ ಪಿ ಸ್ಥಾನ ಗೆಲ್ಲೋದಿಕ್ ಆಗ್ಲಿಲ್ಲ ಅನ್ನುವಂಥ ನೋವು ಒಂದು ಕಡೆ ಇದ್ರೆ, ಎಲ್ಲ ಆಂತರಿಕ ಗೊಂದಲಗಳ ನಡುವೆಯೂ BJP ಹದಿನೇಳು ಸೀಟ್ ಗೆದ್ದಿದ್ದು ಇನ್ನೊಂದ್ ಕಡೆ. ಸಾಲದಕ್ಕೆ ಅಸೆಂಬ್ಲಿ ಎಲೆಕ್ಷನ್ನಲ್ಲಿ ಧೂಳಿಪಟವಾಗಿದ್ದಂತಹ ಜೆಡಿಎಸ್ ಎರಡು ಸೀಟನ್ನ ಗೆದ್ದು ಹೊಸ ಚೈತನ್ಯ ತುಂಬಿಸಿಕೊಂಡಿದ್ದು ಕಾಂಗ್ರೆಸ್ಗೆ ಕಿರಿಕಿರಿ ತಂದಿದೆ. ಆದ್ರೆ ಹದಿನೇಳು ಸೀಟ್ಗಳನ್ನ ಗೆದ್ರೂ ಕೂಡ BJP ಒಳಗೆ ಮಾತ್ರ ಸಂಭ್ರಮ ಕಾಣ್ತಾನೆ ಇಲ್ಲ. ಯಾಕೆ? ಭಾರೀ ಬಹುಮತದ ಕಾಂಗ್ರೆಸ್ ಸರ್ಕಾರ ಇರುವಾಗ್ಲೂ ಗ್ಯಾರಂಟಿಗಳ ಪ್ರಭಾವವನ್ನು ಮೀರಿ ಪಕ್ಷ ಹದಿನೇಳು ಸೀಟ್ ಗೆದ್ದಿದೆ ಅನ್ನೋದಕ್ಕೆ ವಿಜಯೇಂದ್ರ ಅವರಿಗೆ ಯಾರು ಕೂಡ ಕ್ರೆಡಿಟ್ ಕೊಡ್ತಾನೆ ಇಲ್ಲ. ಯಾಕೆ? ಹದಿನೇಳು ಸೀಟ್ ಗೆದ್ದಿದ್ದನ್ನ ಬದಿಗಿಟ್ಟು ಸೋತು ಒಂದು ಸೀಟನ್ನೇ ಹಿಡಿದುಕೊಂಡು ರಾಜ್ಯಾಧ್ಯಕ್ಷರ ವಿರುದ್ಧವೇ ಮಾತಾಡ್ತಾ ಇರೋದ್ರ ಹಿಂದಿನ ರಾಜಕೀಯ ಏನು? ರಾಜ್ಯ ಬಿಜೆಪಿಯ ಮೇಲಿನ ಬಿಎಸ್ವೈ ಕುಟುಂಬದ ಹಿಡಿತದ ಬಗ್ಗೆ ಪಕ್ಷದೊಳಗೆ ತಕರಾರುಗಳು ಮತ್ತು ವಿರೋಧ ಹೊಸದೇನಲ್ಲ. ಆದ್ರೆ BJP ಹೈಕಮಾಂಡ್ಗೆ ಬಿಎಸ್ವೈ ಅನ್ನ ಬಿಟ್ರೆ ಬೇರೆ ಗತಿ ಇಲ್ಲ ಅನ್ನುವಂಥ ಸ್ಥಿತಿ ಇದೆ. ಬಿಎಸ್ವೈ ಅನ್ನ ಬದಿಗೆ ಸರಿಸೋದಿಕ್ಕೆ ನೋಡಿ ಅದು ಮತ್ತೆ ಮತ್ತೆ ಏಟ್ ತಿಂದಿದ್ದು ಕೂಡ ಆಗಿದೆ. ಇದೆಲ್ಲದರ ನಡುವೆಯೂ ರಾಜ್ಯ BJP ನಾಯಕರುಗಳಲ್ಲಿಯೇ ಕೆಲವರು ಬಿಎಸ್ವೈ ಮತ್ತವ್ರ ಕುಟುಂಬದ ಹಿಡಿತದ ಬಗ್ಗೆ ಅಸಹನೆಯನ್ನು ವ್ಯಕ್ತಪಡಿಸ್ತಾನೆ ಬಂದಿದ್ದಾರೆ. ಅವ್ರ ವಿರುದ್ಧ ಟೀಕೆ ಲೇವಡಿ ಮಾಡ್ತಾನೆ ಬಂದಿದ್ದಾರೆ. ಯತ್ನಾಳ್, ಈಶ್ವರಪ್ಪ ತರದವರು ಹೆಚ್ಚು ಆಡ್ಕೊಳ್ತಾ ಇದ್ರು. ಆದ್ರೆ ಈಗ ಸೋಮಣ್ಣ ಕೂಡ ಮಾತಾಡಿದ್ದಾರೆ, ಶಾಸಕ ಬಿ ಪಿ ಹರೀಶ್ ಕೂಡ ಮಾತಾಡಿದ್ದಾರೆ. ಬಹುಶಃ ಇದರೊಂದಿಗೆ ಬಿಎಸ್ವೈ ಮತ್ತು ಅವ್ರ ಪುತ್ರ ವಿಜಯೇಂದ್ರ ವಿರುದ್ಧ ಮತ್ತೊಂದು ಸುತ್ತಿನ ದಾಳಿಗೆ ಒಂದು ಸಶಕ್ತ ತಯಾರಿ ಆಗಿದೆ ಅನ್ನುವಂಥ ಅನುಮಾನ ಬರುವಂತಾಗಿದೆ. ಇದಕ್ಕೆಲ್ಲ ನೆಪವಾಗಿ ಹಿನ್ನೆಲೆಯಲ್ಲಿರೋದು ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿನ ಪಕ್ಷದ ಸೋಲಿನ ಕುರಿತ ಚರ್ಚೆ. ಇದೇ ವಿಚಾರವನ್ನ ತೆಗೆದುಕೊಂಡು ಮೊನ್ನೆ BJP ಜೆಡಿಎಸ್ ಸಂಸದರ ಸಭೆಯಲ್ಲೇ ಕೇಂದ್ರ ಸಚಿವ V Somanna ಮಾತಾಡಿರೋದು ಯಡಿಯೂರಪ್ಪ ಮತ್ತವ್ರ ಪುತ್ರನ ತಪ್ಪುಗಳ ಬಗ್ಗೆ ಸ್ಪಷ್ಟವಾಗಿ ಬೆರಳು ತೋರಿಸಿದ ರೀತಿಯಲ್ಲಿತ್ತು. ವೇದಿಕೆಯಲ್ಲಿ ವಿಜಯೇಂದ್ರಗೆ ಪಾಠ ಮಾಡಿದ ರೀತಿಯಲ್ಲಿತ್ತು. ಇನ್ನು ಮೇಲಾದ್ರೂ ಕೆಲಸಕ್ಕೆ ಬಾರದವರನ್ನ ಕಿತ್ತು ಹಾಕಿ, ಯಾರೋ ಮಾಡಿದ ಪಾಪಕ್ಕೆ ಯಾರನ್ನು ಗುರಿ ಮಾಡಬೇಡಿ ಅಂತ ಸೋಮಣ್ಣ ಹೇಳಿರೋದು ಇಬ್ಬರನ್ನು ತಿವಿದ ಹಾಗಿತ್ತು.
ದಾವಣಗೆರೆ ಸೋಲನ್ನ ಪ್ರಸ್ತಾಪಿಸಿ ಸೋಮಣ್ಣ ಈ ರೀತಿ ಮಾತಾಡಿದ್ದಾರೆ. ಸೋಮಣ್ಣ ಅವರು ಈ ಮಾತುಗಳನ್ನ ಯಡಿಯೂರಪ್ಪ ಇದ್ದ ವೇದಿಕೆಯಲ್ಲಿಯೇ ಹೇಳಿದ್ರು ಅನ್ನೋದನ್ನ ಇಲ್ಲಿ ಗಮನಿಸಬೇಕು. ಆದ್ರೆ ಸೋಮಣ್ಣ ಮಾತಿಗೆ ಯಡಿಯೂರಪ್ಪ ಅಲ್ಲೇ ಒಂದು ತಿರುಗೇಟನ್ನು ಕೂಡ ಕೊಟ್ಬಿಟ್ರು. ನಾವು ಇನ್ನೂ ಎರಡ್ ಮೂರು ಕ್ಷೇತ್ರಗಳನ್ನ ಗೆಲ್ಲಬಹುದಿತ್ತು, ಸೀಟ್ ಕೊಡುವಲ್ಲಿ ವ್ಯತ್ಯಾಸ ಆಯಿತು ಅಂತ ಯಡಿಯೂರಪ್ಪ ಹೇಳುವಾಗ ಟಿಕೆಟ್ ಕೊಟ್ಟ ವರಿಷ್ಠರ ತಲೆಗೆ ಆ ಸೋಲುಗಳ ಹೊಣೆಯನ್ನು ಹೊರಿಸಿದ್ರು.
ವಿಶೇಷವಾಗಿ ನಮ್ಮ ಲಕ್ಷಾಂತರ ಕಾರ್ಯಕರ್ತರ ಪರಿಶ್ರಮದಿಂದ ಈ ಗೆಲುವನ್ನು ನಾವು ಮಾಡಕ್ಕೆ ಸಾಧ್ಯ ಆಗಿದೆ. ಇನ್ನೂ ಎರಡು ಮೂರು ಸೀಟ್ಗಳನ್ನ ಕೆಲವೇ ಅಂತರದಲ್ಲಿ ನಾವು ಕಳ್ಕೊಂಡು ಸೀಟ್ ಕೊಡೋದ್ರಲ್ಲಿ ವ್ಯತ್ಯಾಸ ಆಯಿತು. ಇಲ್ಲದೇ ಇದ್ರೆ ಇನ್ನೂ ಮೂರ್ನಾಲ್ಕು ಸೀಟನ್ನು ಹೆಚ್ಚಿನ ಗೆಲ್ಲಬಹುದಾಗಿತ್ತು ಅಂತ ನಿಮ್ಗೆಲ್ರಿಗೂ ಗೊತ್ತಿರುವಂತ ಸಂಗತಿ.
ಎಂಥದ್ದೇ ಸಂದರ್ಭದಲ್ಲೂ ಕೊಪ್ಪಳ, ರಾಯಚೂರು, ಬಳ್ಳಾರಿ, ಗುಲ್ಬರ್ಗ, ಬೀದರ್ ಈ ಹೈದರಾಬಾದ್ karnataka ದ ಐದು ಸೀಟ್ಗಳಲ್ಲಿ ಐದಕ್ಕೆ ಐದನ್ನೂ ಕಳೆದುಕೊಂಡಿರ್ಲಿಲ್ಲ. ಅದ್ರ ಜೊತೆಗೆ ದಾವಣಗೆರೆಯನ್ನು ಕಳೆದುಕೊಂಡು ಅಂತ ಸೋಮಣ್ಣ ಹೇಳಿದ್ದಾರೆ. ಅದು ಯಡಿಯೂರಪ್ಪ ಹಾಗೂ ಅವ್ರ ಮಗ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರನ್ನೇ ಟಾರ್ಗೆಟ್ ಮಾಡಿ ಹೇಳಿದ ಹಾಗಿತ್ತು. ಇನ್ನೊಂದ್ ಕಡೆ BJP ಶಾಸಕ ಬಿ ಪಿ ಹರೀಶ್ ನೇರಾ ನೇರ ಯಡಿಯೂರಪ್ಪ ಹಾಗೂ ವಿಜಯೇಂದ್ರ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಶಾಮನೂರು ಶಿವಶಂಕರಪ್ಪ ಜೊತೆಗೆ ಒಳೊಳಗೇನೆ ಒಪ್ಪಂದ ಮಾಡಿಕೊಂಡ ಪರಿಣಾಮ ದಾವಣಗೆರೆಯಲ್ಲಿ BJP ಸೋತಿದೆ ಅಂತ ನೇರವಾಗಿ ಹರಿಹರದ BJP ಶಾಸಕ ಹರೀಶ್ ಆರೋಪ ಮಾಡಿದ್ದಾರೆ. ಬೇಲಿ ಎದ್ದು ಹೊಲ ಮೇದಂತಾಗಿದೆ, ಹೀಗಾದ್ರೆ ಪ್ರಾಮಾಣಿಕ ಕಾರ್ಯಕರ್ತರು ಏನ್ ಮಾಡೋದಿಕ್ ಸಾಧ್ಯ ಅಂತ ಪ್ರಶ್ನೆ ಮಾಡೋದ್ರೊಂದಿಗೆ ಒಂದು ನೇರಾನೇರ ಕದನಕ್ಕೆ ಅವರು ಅಣಿಯಾದ ಸೂಚನೆಯನ್ನಂತೂ ಕೊಟ್ಟಾಗಿದೆ. ದಾವಣಗೆರೆ ಕ್ಷೇತ್ರ BJP ಕೈ ತಪ್ಪೋದಿಕ್ಕೆ ಭ್ರಷ್ಟರ ವ್ಯವಸ್ಥಿತ ಪಿತೂರಿ ನಡೆಯಿತು. ಯಾರಾದ್ರೊಬ್ರು ಸತ್ಯ ಹೇಳಲೇಬೇಕಾಗಿದೆ, ಇಲ್ಲದೇ ಇದ್ರೆ ನಾವು ಮಾಡಿದ್ದೇ ಸರಿ ಅಂತ ಹೈಕಮಾಂಡ್ಗೆ ಬ್ಲ್ಯಾಕ್ ಮೇಲ್ ಮಾಡುವ ಮೂಲಕ ದುಷ್ಟಶಕ್ತಿಗಳು ಮೆರೆಯುತ್ತವೆ ಅಂತ ತಿವಿದಿದ್ದಾರೆ. ಉಚ್ಚಾಟಿತ ಗುರುಸಿದ್ದನಗೌಡ, ಅವ್ರ ಪುತ್ರ ರವೀಂದ್ರ, ಮಾಡಾಳ್ ಮಲ್ಲಿಕಾರ್ಜುನ್, ರೇಣುಕಾಸ್ವಾಮಿ, ವಿರೂಪಾಕ್ಷಪ್ಪ ಅವರುಗಳ ಜೊತೆಗೆ ವಿಜೇಂದ್ರ ಸಭೆಗಳ ಮೇಲೆ ಸಭೆ ನಡೆಸ್ತಾ ಇದ್ರು ಅನ್ನೋದನ್ನ ಕೂಡ ಹರೀಶ್ ಹೇಳಿದ್ದಾರೆ. ನನ್ನನ್ನು ಜಿ ಎಂ ಸಿದ್ದೇಶ್ವರ್ ಅವರನ್ನು ಕೂಡ ವಿಜೇಂದ್ರ ಬೆಂಗಳೂರಿಗೆ ಕರೆಸಿದ್ರು. ಆಗ ಸಿದ್ದೇಶ್ ಉಚ್ಚಾಟನೆಯಾದವ್ರ ಜೊತೆಗೆ ಸಭೆ ನಡೆಸೋದು, ಅವ್ರು BJP ಕಚೇರಿಗೆ ಬರೋದು ನ್ಯಾಯವಾ ಅಂತ ಕೇಳಿದ್ದೆವು. ಅದಕ್ಕೆ ಅವರನ್ನ ಪಕ್ಷಕ್ಕೆ ಆಗ್ಲೇ ಸೇರಿಸ್ಕೊಂಡಿದ್ದೀವಿ ಅನ್ನುವಂಥ ಉತ್ತರ ಬಂದಿತ್ತು ಅಂತ ಹರೀಶ್ ಹೇಳಿದ್ದಾರೆ. ನಾನು ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ರೆ ಮಾಡಾಳ್ ಪುತ್ರ ಮಲ್ಲಿಕಾರ್ಜುನ್ ಹುಚ್ಚು ಬಿಡಿಸ್ತೀನಿ ಅಂತ ನನಗೆ ಬೆದರಿಕೆ ಹಾಕ್ತಾರೆ. ಆದ್ರೆ ಕಳೆದ ಅವಧಿಯಲ್ಲಿ ಅನೇಕ ಹಗರಣ ಮಾಡಿದ ಹಲವಾರು ಶಾಸಕರು, ಹಲವಾರು ಸಚಿವರುಗಳಲ್ಲಿ ಅವ್ರ ತಂದೆ ಕೂಡ ಒಬ್ರು ಅನ್ನೋದನ್ನ ಅವರು ಮರಿಬಾರ್ದು ಅಂತ ಹರೀಶ್ ಎಚ್ಚರಿಸಿದ್ದಾರೆ. ಈ ರೀತಿ ದಾವಣಗೆರೆ ಸೋಲಿನ ಅಸಲಿ ಕಾರಣ ಬಾಯ್ಬಿಟ್ಟಿರುವಂತ ಹರೀಶ್ ಮೋದಿಯನ್ನ ಸೋಲಿಸಿದವರು ದೆಹಲಿಗೆ ಹೋಗಿ ಬರ್ತಿದ್ದಾರೆ ಅಂತ ಲೇವಡಿ ಮಾಡಿದ್ದಾರೆ. ವಿಜಯೇಂದ್ರ ದರ್ಪದಿಂದ ಮಾತಾಡ್ತಾ ಇದ್ರು, ಯಡಿಯೂರಪ್ಪ ಮೌನವಾಗಿ ಕೂತಿದ್ರು ಅಂತ ಕೂಡ ಹರೀಶ್ ಹೇಳಿದ್ದಾರೆ. ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ತಮ್ಮ ಪಕ್ಷದೊಳಗೆ ಎಲ್ಲವೂ ಸರಿ ಇಲ್ಲ ಅನ್ನೋದ್ರ ಸುಳಿವು ಕೊಡೋ ಹಾಗೆ ಮಾತಾಡಿದ್ದಾರೆ. karnataka ವೀರಶೈವ ಮಹಾಸಭಾ ಅಂತ ಅಂದ್ರೆ ಮೂವರ ಕುಟುಂಬದ ಒಂದು ಸಂಸ್ಥೆಯಾಗಿದೆ ಅಂತ ಅವರು ಟೀಕೆ ಮಾಡಿದ್ದಾರೆ. ಬಿಎಸ್ವೈ ಬಿ ಅಂತ ಅಂದ್ರೆ ಭೀಮಣ್ಣ ಖಂಡ್ರೆ, ಎಸ್ ಅಂದ್ರೆ ಶಾಮನೂರ್ ಶಿವಶಂಕರಪ್ಪ, ವೈ ಅಂದ್ರೆ ಯಡಿಯೂರಪ್ಪ ಅನ್ನೋದು ಯತ್ನಾಳ್ ವಿವರಣೆಯಾಗಿದೆ. ಅವರು ಮೂರು ಮಂದಿ ಮಕ್ಕಳು, ಮರಿ ಮೊಮ್ಮಕ್ಕಳು, ಗಂಡ, ಹೆಂಡತಿ, ಸೊಸೆ ಎಲ್ಲರೂ M L A, M P, M L C ಎಲ್ಲವೂ ಆಗ್ಬೇಕು, ನಾವು ಅವ್ರ ಮನೆಯ ಕಸ ಹೊಡಿಬೇಕು ಅಂತ ಯತ್ನಾಳ್ ನೇರವಾಗಿ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಬಿಜೆಪಿಯ ಈ ನಾಯಕರ ಮಾತುಗಳು ನೇರವಾಗಿ ಬಿ ಎಸ್ ವೈ ಮತ್ತವರ ಕುಟುಂಬವನ್ನ ಗುರಿಯಾಗಿಸಿಕೊಂಡಿರೋದನ್ನ ನೋಡಿದ್ರೆ ನಿಧಾನವಾಗಿ BJP ಹಳೆ ತಂತ್ರವನ್ನ ಮತ್ತೆ ಜೀವಂತಗೊಳಿಸ್ತಾ ಇದೆ ಅನ್ನುವಂಥ ಅನುಮಾನ ಬರುತ್ತೆ. ಹೇಗೂ ಚುನಾವಣೆ ಇಲ್ಲದ ಈ ಹೊತ್ತಿನಲ್ಲಿ ನಿಧಾನವಾಗಿ ಯಡಿಯೂರಪ್ಪ ಮತ್ತು ಮಕ್ಕಳ ವಿರುದ್ಧ ಪಕ್ಷದೊಳಗೆ ದಿಟ್ಟ ಮಾತುಗಳು ಹರಿದಾಡೋ ಹಾಗೆ ಮಾಡಿ ಪ್ರಾಯೋಗಿಕವಾಗಿ ಅದರ ಒಂದು ಸಾಧ್ಯಾಸಾಧ್ಯತೆಗಳನ್ನ ಪರೀಕ್ಷೆಗೆ ಒಳಪಡಿಸಲಾಗ್ತಿದೆಯಾ? ಯಡಿಯೂರಪ್ಪ ಮತ್ತವರ ಪುತ್ರನ ವಿರುದ್ಧ ನಿರ್ದಾಕ್ಷಿಣ್ಯವಾಗಿ ಮಾತಾಡಬಲ್ಲಷ್ಟು ಧೈರ್ಯವನ್ನ ಸೋಮಣ್ಣನವರಲ್ಲಿ ದೆಹಲಿ ನಾಯಕರೇ ತುಂಬಿದ್ರ. ಮಾಜಿ ಸಿಎಂಗಳಾದ Basavaraj Bommai, Jagadish Shettar, ಹಿರಿಯ ಸಂಸದ ಗದ್ದಿಗೌಡರವರನ್ನೆಲ್ಲ ಬಿಟ್ಟು ಸೋಮಣ್ಣ ಅವರನ್ನೇ ವರಿಷ್ಠ ಸಚಿವ ಸ್ಥಾನಕ್ಕೆ ಆಯ್ಕೆ ಮಾಡಿರುವಂತಹ ಹಿಂದಿರುವ ಲೆಕ್ಕಾಚಾರಗಳು ಏನಿರಬಹುದು? ಹಾಗಾದ್ರೆ ಮತ್ತೊಂದು ಚುನಾವಣೆಯನ್ನ ಎದುರಿಸುವ ಹೊತ್ತಿಗೆ ರಾಜ್ಯ ಬಿಜೆಪಿಯ ಸ್ವರೂಪನೇ ಬದಲಾಗ್ಬಿಟ್ಟಿರತ್ತ? ಇವು ಸದ್ಯಕ್ಕೆ ಮೂಡ್ತಾ ಇರುವಂತಹ ಕುತೂಹಲಗಳಾಗಿವೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವೇನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.